ಹಾಯ್ ಸ್ನೇಹಿತರೆ, welcome to my YouTube channel ಕೃಷಿ ಫಾರ್ಮರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ಯಾರೆಲ್ಲ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ನೋಡಿ ಸ್ನೇಹಿತರೆ, ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಕೊನೆಯವರೆಗೂ ನೋಡಿ, ನಿಮಗೆ ವಿಡಿಯೋ ಯೂಸ್ಫುಲ್ ಆಗುತ್ತೆ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ಕ್ರೋಸ್ ಅಂತ ಇದು ತುಂಬ ಚೆನ್ನಾಗಿದೆ ನೋಡಿ, ಕೀಟನಾಶಕ ಔಷಧಿ ಇನ್ಕ್ರೋಸ್. ಇನ್ಕ್ರೋಸ್ ತುಂಬ ಚೆನ್ನಾಗಿದೆ ಕೀಟನಾಶಕ ಔಷಧಿ. ಕೀಟನಾಶಕ ಔಷಧಿ ನಂಬರ್ 1 ಔಷಧಿ. ಸಿಂಬಳ, ಕೆಮ್ಮು, ಡಮ್ಮಿ, ಜಂತು, ಕುರಿ ಬಡಕಿದ್ದ ಕುರಿ ಎಲ್ಲ ಗ್ರೋತ್ ಆಗುತ್ತೆ ಅಂತ ಹೇಳಿದ್ದಾರೆ. ತುಂಬ ಚೆನ್ನಾಗಿದೆ ನೋಡಿ, ನಾವು ಹಾಕಿದ್ದೀವಿ ಈಗ, ನೀವು ಕೂಡ ಹಾಕಿ ನೋಡು. 100 ml, 100 ml ಇದು ಎಷ್ಟು ಹಾಕಿದ್ದಾರೆ ನಮಗೆ ಅಂದರೆ 2000 ಹಾಕಿದ್ದಾರೆ. 1 ಲೀಟ್ರ್ ಇದೆ 100 ml. ನೀವು ಕೂಡ ಹಾಕಿ, ನಾವು ಈಗ ಜಸ್ಟ್ ಹಾಕಿದ್ದೀವಿ, ತುಂಬಾ ಚೆನ್ನಾಗಿದೆ. ಕುರಿ ಆರೋಗ್ಯ ಅಂತ ಹೇಳಿದ್ದಾರೆ. ಯಾರೆಲ್ಲ ಹಾಕಿಲ್ಲ ಹಾಕಿ. ಎಣ್ಣೆ ಮಾತ್ರ ತುಂಬ ಕ್ವಾಲಿಟಿ ಇದೆ ನೋಡಿ ಸ್ನೇಹಿತರೆ, ಯಾರೆಲ್ಲ ಹಾಕಿದ್ರೆ ಹಾಕಿ ನೋಡಿ. ಇದು ಬಂದುಬಿಟ್ಟು ದಿನಾಂಕ 11/2024, 4/2026, 2079 ರೂಪಾಯಿ ಇದೆ. ನಮಗೆ 1800 ಹಾಕಿದ್ದಾರೆ. ಇದು ನಾವು 10 ಮೇಲೆ ಹಾಕಿದ್ದೀವಿ ನೋಡಿ, 10 ಮೇಲೆ ಹಾಕಿದ್ದೀವಿ, 10 ಮೇಲೆ ಹಾಕಿದ್ದೀವಿ. ಯಾರೆಲ್ಲ ಹಾಕಿಲ್ಲ ಹಾಕಿ, ತುಂಬಾ ಚೆನ್ನಾಗಿದೆ ನೋಡಿ. 10 ಮೇಲೆ ಹಾಕಿದ್ದೀವಿ ನಾವು. ಯಾರೆಲ್ಲ ಹಾಕಿಲ್ಲ ಹಾಕಿ. ಇದಕ್ಕಿಂತ ಚಲೋ ಕ್ವಾಲಿಟಿ ಕೊಡಂತ ಹೇಳಿದ್ವಿ ನಾವು, ಇದೇ ಕ್ವಾಲಿಟಿ ಅಂತ ಹೇಳಿದಾರೆ ನೋಡಿ, ತುಂಬ ಚೆನ್ನಾಗಿದೆ. ಯಾರೆಲ್ಲ ಹಾಕಿದರೆ ಹಾಕಿ ನೋಡಿ. ಇದು ಜಸ್ಟ್ ಹಾಕಿ ಕುರಿ ಮೇಯಿಸಿದ್ದೀವಿ ನಾವು ನೋಡಿ ಸ್ನೇಹಿತರೆ. ಜಸ್ಟ್ ಹಾಕಿದ್ದೀವಿ, ಒಂದು ಅರ್ಧ ತಾಸಾಗಿತ್ತು ಹಾಕಿ. ಕುರಿ ಸೀನ್ತಾ ಇದೆ ಬ್ಯಾಗಲ್ಲಿ ಆಲ್ರೆಡಿ. ಎಣ್ಣೆ ಕೆಲಸ ಮಾಡ್ತಂತ ನಮಗೆ ಕನ್ಫರ್ಮ್ ಆಗಿದೆ. ಕುರಿ ಸೀನ್ತಾ ಇದೆ. ಆ ಥರ ಸೀನಿದ್ರೆ ಮೂಗಿನಾಗಿರೋ ಹುಳ ಜಂತು ಎಲ್ಲ ಸೊತ್ತು ಕಡೆ ಆಚೆ ಬರ್ತಾ ಇದೆ ನೋಡಿ. ಕುರಿ ಸೀನ್ತಾ ಇದೆ ನೋಡಿ. ಈಗ ಅರ್ಧ ತಾಸಲ್ಲಿ ನಮಗೆ ಗೊತ್ತಾಗಿದೆ ಆಗಲೇ ಎಣ್ಣೆ ಕೆಲಸ ಮಾಡ್ತಾ ಇದೆ ಎಂಬುದು. ಕುರಿ ಸೀನ್ತಾ ಇದ್ದಾವೆ, ಜಸ್ಟ್ ಆಲ್ರೆಡಿ ಸೀದಾ ಒಂದು ಆಡಿದೆ. ಎಣ್ಣೆ ಚೆನ್ನಾಗಿದೆ ಅಣ್ಣ?
ಹಾಂ, ಚೆನ್ನಾಗಿದೆ.
ತುಂಬ ಕೆಲಸ ಮಾಡಿದೆ.
ಹ್ಞೂ, ಕೆಲಸ ಮಾಡ್ತೀವಿ.
ಈಗ ಎಷ್ಟು ಕುರಿ ಇದೆ ನೀವು?
100 ಅದಾವ ರೀ.
100 ಇದಾವ್ರೆ.
ಹ್ಞೂ.
ಈಗ ಮರಿ ಎಷ್ಟು ಕುರಿ, ಮರಿ ಎಷ್ಟು ಬಿದ್ದಾವೆ?
ಮರಿ ಒಂದು 20 ಅದಾವ ರೀ.
ಮರಿ 20 ಕುರಿ ಇದಾವೆ. ಎಣ್ಣೆ ಚೆನ್ನಾಗಿ ಕೆಲಸ ಮಾಡ್ತಾ?
ಹಾಂ, ಚಲೋ ಮಾಡ್ತಾರೆ.
ಈಗ ಹಾಕಿರಿ, ಯಾವಾಗ ಹಾಕಿರಿ ಇವು?
ಹಾಂ, ಇನ್ನೀ ಜಸ್ಟ್ ಮಾಡಿ ಹಾಕಿವ್ರಿ.
ಅರ್ಧ ಗಂಟೆ ಆಯ್ತಲ್ಲ?
ಹ್ಞೂ ರೀ.
ತುಂಬ ಚೆನ್ನಾಗಿದೆ ಎಣ್ಣೆ.
ಹಾಂ, ಚೆನ್ನಾಗಿದೆ.
ಏನು ಕೆಲಸ ಮಾಡ್ತದೆ?
ಏನಿಲ್ಲ ರೀ, ಮೂಗಿನ ಸುಂಬಳ ಎಲ್ಲ ಅದು ಹುಳ ಪಳ ಎಲ್ಲ ಕಡೆಗೆ ಬರ್ತದೆ ಹ್ಞೂ ರೀ.
ಅಂತ ಹೇಳಿದಾರೆ. ತುಂಬ ಚೆನ್ನಾಗಿದೆ ಅಂತಾರೆ ಎಣ್ಣೆ.
ಚೆನ್ನಾಗಿದೆ.
ನೋಡಿ ಸ್ನೇಹಿತರೆ, ಎಣ್ಣೆ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ ನಮ್ಮ ಕುರಿ ಕಾಯಿ ಹುಡ್ರು. ನೋಡ್ಕೊಳ್ಳಿ, ತುಂಬ ಚೆನ್ನಾಗಿದೆ ಏನಿದೆ ಟಾನಿಕ್. ನಾವು ಜಸ್ಟ್ ಹಾಕಿದ್ವಿ ಈಗ. ಯಾರೆಲ್ಲ ಹಾಕಿಲ್ಲ ಹಾಕಿಕೊಳ್ಳಿ ನೋಡಿ, ತುಂಬ ಚೆನ್ನಾಗಿದೆ. ತೋರ್ಸ ಬಾಡಿ ತೋರ್ಸ ನೋಡಿ.
ನೋಡ್ರಿ, ಇಲ್ಲಿ ಐತಿ ನೋಡ್ರಿ.
ಹಾಂ, ತುಂಬ ಚೆನ್ನಾಗಿದೆ. ಇದರ ತುಂಬ ಕಾಸ್ಟ್ಲಿ ಕೂಡ ಇದೆ. ಯಾರೆಲ್ಲ ಹಾಕಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿಕೊಳ್ಳಿ, ಹಾಗೆ ಬೆಲ್ ಮಾಡಿ. ಓಕೆ ಸ್ನೇಹಿತರೆ, ಮುಂದಿನ ಸಿಗ್ತೇನೆ ಮತ್ತೆ. Thank you so much. ನಮ್ಮ ಕೃಷಿ ಫಾರ್ಮರ್ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಇದೇ ಥರ ನಿಮಗೆ ಒಳ್ಳೆ ಒಳ್ಳೆ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ.